ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಎಲೆ ಬಾಲೆ, ನನಗಿಲ್ಲ ತೋರಿಸು ಬಾರೆ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಈ ಪೆದ್ಮುಂಡೆದು ಯಾತ ಹಾಡು ಹೇಳ್ಕೊಂಡು ನಿಂತ್ಕೊಂಡೈತಿ. ಅಮ್ಮೋರು ಒಳಗೈದಾರೇನೋ ನೋಡೋಣ. ಆ ದೇವಮ್ಮ ಹೇಳಿ ತಗೊಂಡೋಗಿ ಅಮ್ಮೋರ್ಗೆ ಹೇಳೋಣ. <laughs> ಏನ್ ಪದ್ದು ಹಾಡು ಹೇಳ್ತಾ ಇದೀಯಾ? ಯಾವ ಹಾಡು?
ಭಾಗ್ಯದ ಬಳೆಗಾರ. ಹಾ, ನಿನ್ಗೆ ಹಾಡು ಹೇಳಕ್ ಬರುತ್ತೆ ಸಾಕಮ್ಮ?
ಭಾಗ್ಯದ ಬಳೆಗಾರ, ಓ ಭಾಗ್ಯದ ಬಳೆಗಾರ ಹೋಗಿ ಬನ್ನಂತವರಿಗೆ ಅಂತ ಹೇಳ್ತಿದ್ಯಾ? ನಿನಗೆ ತವ್ರ ಮನೆ ಇದೆ ಅಲ್ಲ? ಹಾ, ಇನ್ಯಾರಿಗೆ ಹೇಳ್ತೀಯ ತವ್ರ ಮನೆಗೆ ಹೋಗ್ಬಾ ಅಂತ? ನೀನು ಮದುವೆ ಮಾಡ್ಕೊಂಡು ಗಂಡು ಮನೆಗೆ ಹೋಗಿದ್ದೆ ಹೇಳ್ಬೋದಾಗಿತ್ತು, ತವರಿಗೆ ಹೋಗಿ ಬಾ ನಂತವರಿಗೆ ಅಂತಾನ. ನಿಂದ್ ಯಾವಾಗ ಪದ್ದು ಮದ್ವೆ?
ಹ್ಞೂ ಹೋಗು, ನಾನ್ ಮದ್ವೆ ಆಗಲ್ಲಮ್ಮ. ನಾನಂತೂ ಯಾತು ಬರಲ್ಲ ನನ್ಗೆ ಅಡಿಗೆ ಮಾಡಕ್ಕೆಲ್ಲನ. ನನ್ಗೆ ಅದಕ್ಕೆ ನಾನ್ ಮದ್ವೆನೂ ಆಗಲ್ಲ, ಯಾತು ಆಗಲ್ಲ.
ಮತ್ತೆ ಹಾಡು ಯಾಕೆ ಹೇಳ್ತಾ ಇದ್ಯಾ ಹೋಗಿ ಬಾ ನಂತವರಿಗೆ ಅಂತನ? ಮದ್ವೆ ಆಧಾರ ಅಷ್ಟೇ ಆಡ್ಬೇಕು.
ಆಡೇನು ಮದ್ವೆ ಆಧಾರ ಆಡ್ಬೇಕು, ಮದ್ವೆ ಆಗದಿಲ್ದೆ ಆಡ್ಬಾರ್ದು ಅಂತ ಯಾರು ಹೇಳಿಲ್ಲ. ಹೋಗು, ನಿನಗೆ ಬುದ್ಧಿನೇ ಇಲ್ಲ. ಯಾಕೆ ಬಂದೆ?
ನೀನ್ ಬಾರಿ ಬುದ್ಧಿವಂತೆ ಬಿಡಮ್ಮ. ನಿಮ್ಮಮ್ಮ ಐತ ಒಳಗೆ? ಹಾ, ಏನ್ ಮಾಡ್ತೈತೆ?
ಸಾಕಮ್ಮ ಬತ್ತಾಳೆ ಅಂತನ ಒಬ್ಬಟ್ಟು ಮಾಡ್ಕೊಂಡು ಕಾಯ್ತಾ ಐತೆ. ಹೋಗು ತಿನ್ನೋಗ್ ಹೋಗಿ. ಹಾ, ಕೊಡ್ತೈತೆ ಇಸ್ಕೊಂಡು.
ಹೌದೇನೆ ಪದ್ದು, ಒಬ್ಬಟ್ಟು ಮಾಡಿದ್ರಿ ಇವತ್ತು ನಿಮ್ಮ ಮನೆಗೆ? ನಿಜನಾ? ಹಾ?
ಒಬ್ಬಟ್ಟು ಮಾಡಿದೀವಿ ಇವತ್ತು. ನಾನು ಈಗಿನ ತಿಂದ್ ಬಂದೆ, ಚೆನ್ನಾಗಿದ್ದಾವೆ. ಹೋಗ್ ಸಾಕಮ್ಮ, ತಿನ್ನೋಗ್ ಹೋಗಿ.
ಸರಿ ಕಣೆ ಪದ್ದು, ಹೆಂಗೋ ನಾನು ಒಳ್ಳೆ ಟೈಮ್ಗೆ ಬಂದೆ ಅನ್ಸುತ್ತೆ. ಒಬ್ಬಟ್ಟು ಮಾಡಿದೀರಾ, ಹೋಗಿ ತಿಂತೀನಿ. ಹಾ, ಹೋಗು ಹೋಗು. ನೀನು ಎಲ್ಲಿಗೆ ಹೋಗ್ಬೇಕೋ ಏನೋ ಆಟ ಆಡಕ್ಕೆ. ಹುಡುಗರೆಲ್ಲ ಕಾಯ್ತಿರ್ತಾವಲ್ಲಿ, ಮಂಜ, ರಂಗ, ನಿನ್ ಕಾವೇರಿ ಎಲ್ಲಾನ. ಹೋಗು ಹೋಗು.
ಹ್ಞೂ ಸರಿ ಹೋಗ್ತೀನಿ, ನೀನು ಹೋಗು, ಒಬ್ಬಟ್ಟಿಸ್ಕೊಂಡು ತಿನ್ನೋಗು.
ಒಬ್ಬಟ್ಟು ಮಾಡಿದಾರಂತೆ. ಅಂತೂ ಇತ್ತು ನಾನು ಇದೇ ಸಮಯಕ್ಕೆ ಬಂದಿದ್ದು ಒಳ್ಳೇದಾಯ್ತು. ಒಬ್ಬಟ್ಟು ತಿನ್ಕೊಂಡು ಹೋಗೋಣ. ಆ ದೇವಮ್ಮರ ಮನೆ ಗೃಹ ಪ್ರವೇಶಕ್ಕಂತೂ ಹೋಗೋಕ್ಕಾಗ್ಲಿಲ್ಲ. ಹೋಗೋಣ ಅನ್ನೋ ಒಂದು ಮನ್ಸಿತ್ತು. ಹಂಗೂನು ಅಯ್ಯಮ್ಮ ಆಡಿರೋ ಮಾತಿಗೆ ಹೋದ್ರೆ ನನಗೆ ಮರ್ಯಾದೆ ಇರಲ್ಲ, ಎಲ್ಲ ಆಡ್ಕೊಂತವೆ ಈ ಊರಿನ ಹೆಂಗಸರು ಅಂತಾನ ಹೋಗ್ಲಿಲ್ಲ. ಇಲ್ಲಾದ್ರೂ ಒಬ್ಬಟ್ಟು ಸಿಗ್ತಾವಲ್ಲ ಬಿಡು ಸಾಕು. <laughs> ಸದ್ಯ.
ಓತಾ ಸಾಕಮ್ಮ, ಅಯ್ಯೋ ನಾನು ಸುಳ್ಳು ಸುಳ್ಳು ಹೇಳ್ದೆ ಸಾಕಮ್ಮ, ಅದೇ ನಿಜ ಅನ್ಕೊಂಡು ನಮ್ಮ ಅಮ್ಮ ಇವಾಗ ಕೇಳಿ ಈಗ ಬೈಸ್ಕೊಂಬತ್ತೆ ಒಬ್ಬಟ್ಟು ಕೊಡ್ರಿ ಅಂತ ಕೇಳಿ. <laughs>
ಅಮ್ಮೋರೇ, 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 ಎಲ್ಲಿದ್ದೀರಾ? ಓ, ಬಾರೆ ಸಾಕಮ್ಮ, ಏನ್ ಸಮಾಚಾರ? ಅಲ್ಲೇ ಉಂಡ್ ಬಂದೇನು? ಒಬ್ಬಟ್ಟು ಮಾಡ್ಯವ್ರಂತೆ, ಉಂಡ್ ಬಂದಿದ್ದೀನಿ ಅಂತ ಹೇಳಿರಿ ಒಂದೇ ಒಂದು ಹಾಕೊಡ್ತಾರೆ. ನಾವು ಊಟ ಮಾಡಿಲ್ಲ ಅಂತ ಹೇಳಿದ್ರೆ ನನಗೆ ಹೊಟ್ಟೆ ತುಂಬ ಉಂಬಕ್ಕಿ ಕಳಿಸ್ತಾರೆ ಒಬ್ಬಟ್ಟು ಕೊಟ್ಟು. ಊಟ ಮಾಡಿಲ್ಲ ಅಂತಾನೆ ಹೇಳೋಣ. ಏ ಸಾಕಮ್ಮ, ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಊಟ ಮಾಡ್ದ್ಯಾ ಇಲ್ವೋ? ಅಮ್ಮೋರೆ, ಇನ್ನೂ ಊಟ ಮಾಡಿಲ್ಲ ಅಮ್ಮೋರೆ. ಊಟ ಮಾಡೋಣ ಅಂದ್ಕೊಂಡೆ. ಹಂಗೂನು ನಿಮ್ಗೇನೋ ಒಂದು ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಹಂಗೆ ಓಡೋಡ್ ಬಂದೆ. ನನಗೆ ಊಟಕ್ಕಿಂತನ ನಿಮ್ಗೆ ವಿಷಯ ಹೇಳೋದೇ ಮುಖ್ಯ ಅಲ್ವಾ, ಅದಕ್ಕೆ ಓಡ್ ಬಂದೆ ಅಮ್ಮೋರೆ. ಏನ್ ಅಮ್ಮೋರೆ, ಏನ್ ಮಾಡಿದ್ರಿ ಅಡ್ಗೆನ? ಅಡಿಗೆ ಏನೋ ಮಾಡಿದೀವಿ, ಏನ್ ವಿಷಯ ಅಂತ ಹೇಳು. ಅಮ್ಮೋರೆ, ಅದು ನಾನು ಈಗ ಬರ್ತಾನ ಅಲ್ಲಿ ಸೂಜಿ ಉಪ್ಪಿನಕಾಯಿ ಶೆಡ್ ಮಾಡ್ತಾಳಲ್ಲ, ಆ ಶೆಡ್ ಹತ್ರ ಹೋಗಿದ್ದೆ. ಅಲ್ಲಿ ಏನಾಯ್ತು ಗೊತ್ತಾ ಅಮ್ಮೋರೆ? ಏನೈತಿ ಆ ಶೆಡ್ಡಿಗೆ? ನನ್ನ ಬೆಂಕಿ ಗಿಂಕಿ ಬಿತ್ತ ಹೆಂಗೆ? ಅಯ್ಯೋ, ಬೆಂಕಿನೂ ಇಲ್ಲ ಗಿಂಕಿನೂ ಇಲ್ಲ. ಅಮ್ಮೋರೆ, ಬೆಂಕಿ ಬಿದ್ದಿಲ್ಲ ಅಲ್ಲಿ. ಆ ದೇವಮ್ಮ ನಿಂತಿದ್ಲು. ನಾನು ಹೋಗಿ ಮಾತಾಡಿಸ್ದೆ. ಅಯ್ಯಮ್ಮ ಏನಂದ್ಲು ಗೊತ್ತಾ? ಏನಂದ್ಲೆ ಅವಳು ದೇವಿ? ಏನ ನನ್ನ ಬಗ್ಗೆ ಏನ ಕೆಟ್ಟಾಗ ಮಾತಾಡಿಳೋ ಹೆಂಗೆ? ಹೇಳೆ ಜಲ್ದು, ಏನಂದ್ಲು, ಏನಾಯ್ತು? ಮೊರೆ, ನೀವು ಎದುರಿಸಿದ್ಕೆ ಆಸ್ತಿ ಭಾಗ ಕೇಳದ್ನ ಬಿಟ್ಟೇ ಬಿಟ್ಟಿಲ್ಲಲ್ಲ ಅವಳು. ಆಲೆ ಎಷ್ಟು ಒಂದ್ 4-5 ತಿಂಗಳಾಯ್ತೇನೋ. ಅದಕ್ಕೆ ಯಾಕೋ ಬಿಟ್ಟೆ ಬಿಟ್ಟೆ ಆಸ್ತಿ ಭಾಗ ತೆಗಿಸ್ತೀನಿ ಹಂಗೆ ಹಿಂಗೆ ಅಂತ ಹಾರಾಡ್ತಿದ್ದೆ. ನಮ್ಮ ಅಮ್ಮೋರ್ಗೆ ಎದ್ರಕೊಂಡ್ಬಿಟ್ಟ ನೀನು ಅಂತ ನಾನೇ ಹೋಗಿ ಕೇಳ್ದೆ. ನೀನೇ ಹೋಗಿ ಆ ಥರ ಕೇಳ್ದ? ಏನೇ ಅಂದ್ಲು ಅವಳು ಅದಕ್ಕೆ? ಅಲ್ಲ ಅಮ್ಮೋರೆ, ಹಂಗ್ ಕೇಳಿದಕ್ಕೆ ನಾನೇನು ಎದ್ರಕೊಂಡಿಲ್ಲ. ನಮ್ಮ ಮನೆ ಹೊಸ ಮನೆ ಆಗ್ತಿತ್ತಲ್ವಾ, ಅದಕ್ಕೇನು ವಿಘ್ನ ಬರಬಾರ್ದು, ಈಗ ಜಗಳ ಆಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಸುಮ್ಮನಿದ್ದೆ ಇಷ್ಟು ದಿನನ. ನೀನು ನೆನಪಿಸಿದ್ದು ಒಳ್ಳೇದೇ ಆಯ್ತು. ನೋಡ್ತಾ ಇರು, ಭಾಗ ತೆಗಿಸ್ತೀನಿ, ಈ ತಿಂಗಳೊಳಗೇನೆ ಭಾಗ ತೆಗ್ಸೇ ತೆಗಿಸ್ತೀನಿ ಅಂತನ ಸವಾಲ್ ಹಾಕಿದ್ಲು ಅಮ್ಮೋರೆ ಅವಳು. ನೋಡಿ, ಅವಳಿಗೆ ಇನ್ನು ಭಯನೇ ಇಲ್ಲ ನಿಮ್ ಬಗ್ಗೆ. ಯೋ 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 ಯೋ, ಅಲ್ಲ ದೇವಿ ಮರ್ತರು ನೀನ್ ಅವಳನ್ನ ಮರೆಯಕ್ ಬಿಡಲ್ಲ ಅನ್ಸುತ್ತೆ ಆಸ್ತಿ ವಿಚಾರವಾಗಿ. ನೀನ್ ಯಾಕೆ ಅದನ್ನ ಕೆದ್ಕಕ್ ಹೋಗಿದ್ದೆ? ಏ ಸಾಕಿ. ಅಯ್ಯೋ ಅಮ್ಮೋರೆ, ನಾನ್ ಯಾಕೆ ಕೆದ್ಕಕ್ ಹೋಗೋಣ? ನಾನೇನು ಹೇಳ್ಕೊಟ್ಟಿಲ್ಲ, ಆಯಮ್ಮನೇ ಹೇಳಿದ್ದು. ಅಮ್ಮ, ಅಮ್ಮೋರೆ, ಯಾಕೆ ಹಿಂಗ್ ಓದಿತಾ ಇದೀರಾ? ನಾನೇನ್ ಮಾಡ್ದೆ ತಪ್ಪ? ನಿಮಗ್ ಒಳ್ಳೇದಾಗ್ಲಿ ಅಂತ ಹೇಳಕ್ ಬಂದ್ರೆ ನೀವು ನನ್ ಮೇಲೆ ಓದಿತೀರಲ್ಲ. ಯಪ್ಪ, ಕೆನೆ ಹೆಂಗ್ ಉರಿತೈತೆ. ಯಾಕಮ್ಮೋರೆ, ನಿಮಗ್ ಒಳ್ಳೇದ್ ಮಾಡಕ್ ಬಂದ್ರೆ ನೀವು ನನ್ನೇ ಕೆನೆಗ್ ಬರ್ತೀರಲ್ಲ, ನಾನೇನ್ ಮಾಡ್ದೆ ಅಂತ ತಪ್ಪ? ಅಮ್ಮೋರೆ, ಯಾಕೆ ಹಿಂಗ್ ಹೋದ್ರಿ ಅಮ್ಮ?
ಇನ್ನೇನೆ ಒದಿದೆ, ಇನ್ನೇನ್ ಮಾಡಕ್ಕಾಗುತ್ತೆ? ನೀನೇನೆ ಅವಳನ್ನ ನನ್ನ ವಿರುದ್ಧ ಎತ್ಕಡ್ತಾ ಇದ್ದೇನೆ, ಆಸ್ತಿ ಭಾಗ ತೆಗ್ದಿಲ್ಲ ಅಂತ ಹೇಳಿ ನೀನೇ ಎಚ್ಚರಿಕೆ ಕೊಡಕ್ ಹೋಗಿದ್ಯಾ? ತಗ್ಸು ಅಂತ ಹೇಳಕ್ ಹೋಗಿದ್ದ ಏನು? ಹೆಂಗೆ?
ಅಯ್ಯೋ ಅಮ್ಮೋರೆ, ನಾನ್ ಯಾಕೆ ಆಸ್ತಿ ಭಾಗ ತಗ್ಸು ಅಂತ ನಾನು ಯಾಕೆ ಹೇಳಕ್ ಹೋಗ್ಲಿ? ಅಲ್ಲ, ಆಸ್ತಿ ಭಾಗ ತೆಗಿಸ್ತೀನಿ ಅಂತಿದ್ದಲ್ಲ, ಸುಮ್ಮನಾಗ್ಬಿಟ್ಟೆ. ನಮ್ಮ ಅಮ್ಮೋರ್ಗೆ ಎದ್ರಕಂಡ ಅಂತ ಹೇಳ್ದೆ ಅಷ್ಟೇನೆ. ಇಲ್ಲೇ ಗೊತ್ತಾಗ್ತಿತ್ತಲ್ಲ ಅದಕ್ಕೆ. ಆಯಮ್ಮ ಏನಂದ್ಲೇಳು? ಏನಂದ್ಲೇಳು? ಅಲ್ಲ, ನಾನು ಮರ್ತಿದ್ದೆ, ನೀನ್ ನೆನಪಿಸಿದ್ದು ಒಳ್ಳೇದಾಯ್ತು ಅಂತ ಅಂದ್ಲು ಅಯ್ಯಮ್ಮ.
ಅದಕ್ಕೆ ನಿನ್ ಕೆನ್ನಿಗೆ ಬಿಟ್ಟಿದ್ದು. ಅವಳು ಮರ್ತರು ನೀನ್ ಮರಿಯಕ್ ಬಿಡ್ತಾ ಇಲ್ವಲ್ಲ, ನಿನಗೆ ಯಾಕೆ ಬೇಕು? ನಿನಗೆ ಯಾಕೆ ಬೇಕು? ಹೆಂಗ ಮರ್ತ್ ಸುಮ್ಮನಿದ್ದಾಳ, ತಿರ್ಗಾ ಎಚ್ಚರಿಸಿದ್ಯಲ್ಲಿ ಹೋಗಿ.
ಅಯ್ಯೋ ಅಯ್ಯೋ, ಮನೆಯಾಳಿ ಮನೆಯಾಳ್ ಸಾಕಿ ಇಲ್ಗಾನ ಅದನ್ನ ಇಲ್ಲಿಗೇನ ಹೇಳಕ್ ಬಂದಿದ್ಯಾ? ಬಿಡ್ತೀನಿ ನೋಡಿ ಇವಾಗ. ಒಂದ್ ಕೆನ್ನಿಗೆ ಬಿಟ್ಟಿದ್ದೀನಿ, ಇನ್ನೊಂದ್ ಕೆನ್ನಿಗೆ ಬಿಡ್ಬೇಕು ಅನ್ನಿಸ್ತೈತಿ. ಹಾ, ನೀನ್ ನೋಡ್ತಿದ್ರೆ ಹಂಗೆ ಮೈಯೆಲ್ಲ ಉರ್ದೋಗ್ತೈತಿ. ಹಾ, ಅಯ್ಯೋ ದೇವ್ರೇ, ಅಲ್ಲ ಏನೋ ಹೇಳಕ್ ಹೋಗಿ ಏನೋ ಹೇಳಿ ನಾನೇ ಸಿಗಾಕೊಂಬಿಟ್ನಾ? ಅಯ್ಯಯ್ಯೋ, ಇದೇನಪ್ಪ ಇದು ನನ್ನ ತಲೆಗೆ ಬರಂಗ್ ಕಾಣಿಸ್ತೈತೆ. ಅಯ್ಯೋ ದೇವ್ರೇ, ನಾನು ಏನು ಹೇಳ್ದೆ, ಅಯ್ಯಮ್ಮ ಏನು ಹೇಳಿಳು, ಇಲ್ಲಿ ಬಂದು ನಾನೇನು ಹೇಳ್ತಾ ಇದ್ದೀನಿ. ಅಯ್ಯೋ ದೇವ್ರೇ, ಇದೇನಪ್ಪ ಇದು, ನಾನೇ ಒದೆ ತಿಮ್ಮಂಗಾಯ್ತಾ? ಅಯ್ಯೋ, ಏಯ್, ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಹಾ, ನಿನಗೆ ಸುಮ್ಮನಿರಕ್ಕೆ ಆಗಲ್ವಾ? ಏನಾನ ಒಂದು ಕಿತಾಪತಿ ಮಾಡ್ತಲೇ ಇರ್ಬೇಕಾ? ಅಲ್ಲ, ಆ ದೇವಿ ಮರತ್ರ ನೀನ್ ಮರಿಯಕ್ ಬಿಡಲ್ವಾ? ಅಂದ್ರೆ ಏನು, ನಮ್ಮ ಆಸ್ತಿಲಿ ಭಾಗ ಕೊಡಿಸ್ಬೇಕು ಅಂತ ನೀನೇ ಪಣ ತೊಟ್ಟಿರೋ ಅಂತರ ಐತೆ. ಏ ಸಾಕಿ. ಅಯ್ಯೋ ಅಮೋರೆ, ನಾನು ಯಾಕೆ ಹಂಗ್ ಮಾಡ್ಲಿ? ಯಾವುದೇ ಕಾರಣಕ್ಕೂ ಆ ಯಮಗ್ ಮಾತ್ರ ಆಸ್ತಿ ಸಿಗ್ಬಾರ್ದು, ಎಲ್ಲ ನಿಮ್ಗೆ ಇರ್ಬೇಕು, ನಿನಗೂ ನಿಮಗೂ ನಿಮ್ಮ ಮಕ್ಳಿಗೂ ಇರ್ಬೇಕು. ಅದೇ ನನ್ನ ಆಸೆ ಮಾಮೂರೆ. ನಾನು ಯಾಕೆ ಅಯ್ಯಮ್ಮಗೆ ಆಸ್ತಿ ಸಿಗ್ಲಿ ಅಂತ ನಾನು ಯಾಕೆ ಆಸೆ ಪಡ್ಲಿ? ಆಸ್ತಿ ಯಾವ ಕಾರಣಕ್ಕೂ ನೀವು ಕೊಡಬೇಡಿ ಅಂತಾನೆ ನಾನು ಹೇಳೋದು. ಮತ್ತೆ ಹಂಗಿದ್ದವಳು ಯಾಕೆ ಆಸ್ತಿ ಭಾಗ ತಗ್ಸಿಲ್ಲ ಭಾಗ ತಗ್ಸಿಲ್ಲ ಅಂತನ ಅಯ್ಯಮ್ಮಂಗೆ ಕಿಚ್ಚು ಹುಟ್ಟಂಗ್ ಮಾಡ್ತಾ ಇದ್ಯಾ? ಹೇಳಿ ಹೇಳಿನಾ? ಹಂಗೆ ಹೇಳಿದ್ರೆ ಹೇಳ್ತಾ ಇದ್ದಾಳಲ್ಲ ಅನ್ನೋ ಒಂದು ಇದಕ್ಕಾದ್ರೂ ಅಯ್ಯಮ್ಮ ಆಸ್ತಿ ಭಾಗ ತಗ್ಸಿರೆ, ನಿನ್ಗೆ ಯಾಕೆ ಬೇಕಾಗಿತ್ತು? ಯಾಕೆ ಕೇಳಕ್ ಹೋದೆ? ಆಸ್ತಿ ಭಾಗ ತಗ್ಸ್ತೀನಿ ಅಂತಿದೆ, ತಗ್ಸ್ಲೇ ಇಲ್ಲ ಅಂತಾನ? ನಿನ್ಗೆ ಗೊತ್ತಾಗಲ್ವ ನಿನ್ಗೆ? ಅಯ್ಯೋ ಅಮೋರೆ, ಅಯ್ಯಮ್ಮನ ಕೈಲ ಆಗ್ಲಿಲ್ವಲ್ಲ, ಆಸ್ತಿ ಭಾಗ ತಗ್ಸ್ತೀನಿ ತಗಸ್ತೀನಿ ಅಂದವಳು ಯಾಕೆ ಎದ್ರಕೊಂಡ್ ಬಿಟ್ಟವಳಲ್ಲ ಅಯ್ಯಮ್ಮ ದೇವಮ್ಮ ಅಂತ ಹೇಳಕ್ ಹೋದೆ. ಅದು ಹಿಂಗಾಗುತ್ತೆ ಅಂತ ನನಗೆ ಹೆಂಗ್ ಗೊತ್ತು ಅಮ್ಮೋರೆ? ಅಲ್ಲ, ಏನೋ ಎದ್ರಕಂಡು ಸುಮ್ಮನಾಗ್ಯವ್ರೇನೋ ಅಂತ ಹೇಳಕ್ ಹೋದೆ. ಸುಮ್ಮನೆ ಆಗಿರೋರ್ಗೆ ಎದ್ರಕೊಂಡಿದ್ದೀರಾ ಎದ್ರಕೊಂಡಿದ್ದೀರಾ ಅಂತಂದ್ರೆ ಅವ್ರಿಗೆ ಇನ್ನ ಸಿಟ್ಟು ಬರುತ್ತೆ. ಹಾ, ಅದನ್ನ ಸಹಿಸ್ಕೊಂಬಲ್ಲ. ನಾವ್ ಯಾಕೆ ಎದ್ರಕೋಬೇಕು? ನಮ್ದೇನು ತಪ್ಪಿಲ್ಲ, ನಮಗೂ ಹಕ್ಕೈತಿ ಅಂತನ ಅವ್ರ ಮನ್ಸಿಗೆ ಬಂದ್ರೆ ಆಸ್ತಿ ಭಾಗ ತಗ್ಸಕ್ಕೆ ಬತ್ತಾಳಿ. ಹಾ, ಈಗ ಹೆಂಗು ಹೊಸ ಮನೇನು ಆಯ್ತಲ್ಲ, ಇನ್ನೇನ್ ಯಾತು ಇಲ್ಲ, ಬತ್ತಾಳಿ. ಹಾ, ಮನೆಯಾಳಿ ಸಾಕಿ. ಅಯ್ಯೋ ಅಮ್ಮೋರೆ, ನನ್ನ ಹಂಗೆಲ್ಲ ಬೈಬೇಡ್ರಿ, ನಾನು ಯಾವತ್ತಿದ್ರು ನಿಮ್ಮ ಪರನೇ. ಹಾ, ಅದು ಏನೇ ಆದ್ರೂ ನಿಮ್ಮ ಪರನೇ. ಆ ದೇವಮ್ಮನಂತೂ ನನ್ನ ಅವಳು ಕಂಡ್ರೇನೆ ನನ್ಗಾಗಲ್ಲ. ನಾನು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿಲ್ಲ ಗೊತ್ತಾ? ನೀವು ಬೇಜಾರು ಮಾಡ್ಕೊಂತೀರಾ ಅಂತನಾ? ಹಾ, ನಿಮ್ಮ ಮನೆಯವ್ರು ಹೋದ್ರು ನಾನು ಹೋಗಿಲ್ಲ ಅಮ್ಮೋರೆ. ಅದಕ್ಕೆ ಏನ್ ಮಾಡ್ಬೇಕು ಇವಾಗ? ಹಾ, ನೀನೇನು ಸನ್ಮಾನ ಮಾಡ್ಬೇಕಾ? ನೀನ್ ಹೋಗಿಲ್ಲ ಅಂತನ ನಾನೇನಾದ್ರೂ ಹೇಳಿದ್ದ? ಹೋಗ್ಬೇಡ ಕಣಮ್ಮ ಅಂತಾನ? ಹೋಗು. ಏನೋ ನೀನು ಹೋದ್ರೆ ನನಗೇನಾಗ್ಬೇಕಾಗಿತ್ತಿ? ನೀನ್ ಯಾತೆತ್ತೋ ಹೇಳಿ ನನ್ನ ಯಾಮರ್ಸಕ್ ಬರ್ಬೇಡ. ನಾನೇನೇನು ಯಾಮಾರಲ್ಲ ನೀನ್ ಹೇಳಿದ ತಕ್ಷಣ. ಹಾ, ಮುಚ್ಕೊಂಡು ಹೋಗ್ತಾ ಇರು. ನಿನ್ ಮಕ ನೋಡಿ ಹಂಗೇನೆ ನನಗೆ ಹಿಡ್ದು ಕೀಳ ನಮ್ಮಂಗಾಗುತ್ತೆ. ಹಾ ಅಮ್ಮೋರೆ, ಒಬ್ಬಟ್ಟು ಮಾಡಿದಿರಿ ಅಂತಂದ್ರಲ್ಲ, ಆ ಒಬ್ಬಟ್ಟು ಕೊಡಿ, ತಿನ್ಕೊಂಡು ಹೋಗ್ತೀನಿ. ಆ ಒಬ್ಬಟ್ಟು ಯಾವಾಗ ಹೇಳಿದ್ದು ನಮ್ಮ ಮನೆಗೆ ಒಬ್ಬಟ್ಟು ಮಾಡಿದೀವಿ ಅಂತಾನ? ಅಮ್ಮೋರೆ, ಯಾಕೆ ಸುಮ್ಮನೆ ನಾಟಕ ಮಾಡ್ತೀರಾ? ನನ್ಗೇನ್ ಗೊತ್ತಿಲ್ವಾ ನೀವು ಒಬ್ಬಟ್ಟು ಮಾಡಿರೋದು? ಆ ದೇವಮ್ಮರ ಮನೆಗೆ ಯಾರು ಹೋಗಿಲ್ವಲ್ಲ ನಿಮ್ಮ ಮನೆಯವರು, ಅದಕ್ಕೆ ಇವತ್ತೆಲ್ಲರೂ ಒಬ್ಬಟ್ಟು ಊಟ ಮಾಡ್ಲಿ ಅಂತ ಒಬ್ಬಟ್ಟು ಮಾಡ್ಸಿದ್ರ ಮನೆಗೆ ತಾನೇ? ಹಾ, ಕೊಡಿ ಅಮ್ಮೋರೆ ಒಬ್ಬಟ್ಟ, ತಿನ್ಕೊಂಡು ಹೋಗ್ತೀನಿ.
ಒಬ್ಬಟ್ಟು ಕೊಡ್ಬೇಕಾ? ಒಬ್ಬಟ್ಟ ಕೊಡ್ತೀನಿ ಇರು. ಅಮ್ಮ, ಸಾಕ? ಇನ್ನು ಬೇಕಾ ಒಬ್ಬಟ್ಟು? ಹಾ, ಬೇಕೇನೆ? ಅಯ್ಯೋ ಅಮ್ಮೋರೆ, ಇದ್ಯಾಕೆ ಹಿಂಗೆ ಒಬ್ಬಟ್ಟು ಕೊಡ್ತೀನಿ ಅಂತೇಳಿ ಕೆನ್ನೆಗೆ ಬರುತ್ತಾ ಇದ್ದೀರಾ? ಹಾ, ನೀವು ಕೊಡಂಗಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಇಲ್ಲ ಕೊಡಕ್ಕಿಲ್ಲ ನಾವು ಅಂತ ಹೇಳ್ರಿ, ಹೋಗ್ತೀನಿ. ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಕೆನ್ನಿಗೆಲ್ಲ ಬಾರಿಸ್ಬೇಡಿ. ಏಯ್, ಬಿಡ್ತೀನಿ ನೋಡಿ ಇವಾಗ. ಅಲ್ಲ, ಮನೆಗೆ ಮಾಡಿಲ್ದಿರೋ ಒಬ್ಬಟ್ಟ ಎಲ್ಲಿಂದ ತಂದು ಕೊಡಣೆ ನಿನಗೆ? ನಾನು ಸಪ್ರೇಟ್ ಆಗಿ ಮಾಡ್ಕೊಡೋಣ ಈಗ. ಹಾ, ಸಾಕಂಬಂದೇವಳೆ ಅಂತಾನೆ. ನಮ್ಮ ಮನೆಗೆ ಒಬ್ಬಟ್ಟು ಮಾಡ್ಯವಳೆ ಅಂತ ಯಾರು ಹೇಳಿದ್ದು? ಹಾ, ಹಂಗಾದ್ರೆ ನಿಮ್ಮ ಮನೆಗೆ ಒಬ್ಬಟ್ಟು ಮಾಡಿಲ್ವಾ? ಮತ್ತೆ ಪದ್ದು ಹೇಳಿದ್ಲು ಒಬ್ಬಟ್ಟು ಮಾಡಿದೀವಿ ಅಂತಾನ. ಅವಳು ಹೇಳ್ತಾಳೆ, ನೀನ್ ಕೇಳ್ಕೊಂಡು ಬಂದ್ಬಿಟ್ಟೇನೋ ಬಾಯಿ ತೆರ್ಕೊಂಡು ತಿಮ್ಮಕ್ಕಿ. ಹಾ, ಹೋಗೆ. ಅಯ್ಯೋ ಪೆದ್ದಿ, ನನ್ನೇ ಯಾಮರ್ಸ್ಬಿಟ್ಟ ಒಬ್ಬಟ್ಟು ಮಾಡಿದೀವಿ ಅಂತ ಸುಳ್ಳು ಹೇಳಿ. ಅಯ್ಯಯ್ಯೋ, ನಾನು ಯಾವ ಕಡೆ ಕೆದ್ನಪ್ಪ ಇವತ್ತು? ಇದು ಒಳ್ಳೆ ಸವಸ ಆಯ್ತಲ್ಲ.